ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಫೈನಲಿ ಇಲ್ಲಿ ಕಂಡೀಷನ್ ಇದೆ ವೈಷ್ಣವ್ ಮೇಲೆ ಲಕ್ಷ್ಮಿ ಹಾಕಿದ ಕಂಡೀಷನ್ ಏನು? ಈ ಕಡೆ ಲಕ್ಷ್ಮಿಗೆ ಸತ್ಯ ಗೊತ್ತಾಗಿದೆ. ಹಾಗಾದರೆ ಯಾವ ಸತ್ಯ ಗೊತ್ತಾಗಿದೆ? ಈ ಕಡೆ ಕೀರ್ತಿಗೆ ವೈಷ್ಣವ್ ಕೊಟ್ಟಿದ್ದ ಶಾಕ್ ಏನು? ಆ ಒಂದು ಫೋನ್ ಕರೆ ಕೀರ್ತಿಯ ಮನಸ್ಸಲ್ಲಿ ಕೋಲಾಹಲ. ಹಾಗಾದರೆ ಆಗ್ತಿರುವುದೇನು, ಆಗದ್ದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ತಾನು ಮತ್ತೆ ವೈಷ್ಣವ್ ನಡುವೆ ಬಂದಿದ್ದು ನೀನು, ಈ ಮಾಂಗಲ್ಯ ನಿನ್ನ ಕುತ್ತಿಗೆಗೆ ಬೀಳೋದಕ್ಕೆ ಕಾರಣ ನಾನು ಅನ್ನೋ ಸತ್ಯ ಹೇಳ್ತಾಳೆ. ಬಟ್ ಅದನ್ನು ಒಪ್ಕೊಳ್ಳೋದು ಲಕ್ಷ್ಮಿಗೆ ಕಷ್ಟ ಆಗತ್ತೆ, ನಂಬೋದಿಲ್ಲ. ಆಗ ಹೋಗಿ ನಿಮ್ಮ ಅತ್ತೆನೇ ಕೇಳೋ, ಕಾವೇರಿ ಅತ್ತೆನ ಎಲ್ಲ ಗೊತ್ತಾಗತ್ತೆ ಅಂತಾರೆ. ಅದೇ ರೀತಿ ಲಕ್ಷ್ಮಿ ಬಂದು ತನ್ನ ಅತ್ತೆನ ಪ್ರಶ್ನೆ ಮಾಡ್ತಿದ್ದಾಳೆ. ಹೇಳಿ ಅತ್ತೆ, ನನಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿದೆ, ನೀವು ನನಗೆ ಸತ್ಯ ಹೇಳಲೇಬೇಕು. ಯಾವಾಗಲೂ ಕೂಡ ನಿಮ್ಮ ಹೆಸರಿನ ಜೊತೆ ಕೀರ್ತಿ ಮತ್ತು ಕಾರುಣ್ಯ ಆಂಟಿ ಯಾವಾಗಲೂ ಕೂಡ ತಳ್ಕ ಹಾಕ್ತಾರೆ, ಯಾಕೆ ಏನು? ಕೀರ್ತಿಯವ್ರು ಹೇಳಿದ್ರು ನಾನು ಮತ್ತೆ ನಾನು ವೈಷ್ಣು ಮತ್ತೆ ಕೀರ್ತಿ ಬದುಕಲ್ಲಿ ಬಂದಂತೆ, ಈ ಒಂದು ಮಾಂಗಲ್ಯ ನನ್ನ ಕುತ್ತಿಗೆಗೆ ಬೀಳೋಕೆ ಕೀರ್ತಿ ಕಾರಣ ಅಂತ ನಿಜಾನ ಅತ್ತ ಹೇಳಿ, ಹೀಗೆ ನಂದು ಅನ್ಕೊಂಡಿದ್ದು ಯಾವುದು ಕೂಡ ನಂದಲ್ವಾ ಅತ್ತ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಒಂದು ಮಾತಿನ ಕೇಳಿ ಇಡೀ ಮನೆ ಶಾಕ್ ಆಗುತ್ತೆ. ವೈಷ್ಣವ್ ಅಂತೂ ಏನು ಮಾಡುದು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕಾವೇರಿ ಅವರಂತೂ ಸತ್ಯ ಹೇಳ್ಬಿಟ್ಟಿದಾಳಲ್ಲ, ಏನು ಮಾಡುದು ಅಂತ ಯೋಚನೆ ಮಾಡಿದೆ. ಹೌದು ಲಕ್ಷ್ಮಿ, ಕೀರ್ತಿ ಹೇಳಿದ್ದು ನಿಜ, ವೈಷ್ಣವ್ನ ಕೀರ್ತಿ ಪ್ರೀತಿ ಮಾಡ್ತಿದ್ದದ್ದು ನಿಜ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಲಕ್ಷ್ಮಿಯ ಬದುಕೆ ಛಿದ್ರ ಛಿದ್ರವಾಗ್ಬಿಡತ್ತೆ, ಅವಳ ಹೃದಯ ಒಡೆದೋಗ್ಬಿಡತ್ತೆ. ತಕ್ಷಣ ವೈಷ್ಣವ್ ಕಡೆ ತಿರುಗಿದ್ದೆ, ಹಾಗಿದ್ರೆ ನೀವು ಹೇಳ್ತಿದ್ದದ್ದು ಕಾಗೆ ಸುಂದ್ರಿ ಅಂತದ್ದು ಕೀರ್ತಿ ಅವ್ರನ್ನ, ಹಾಗಿದ್ರೆ ನೀವು ಸುಳ್ಳು ಹೇಳಿದ್ರ ಬೆಸ್ಟ್ ಫ್ರೆಂಡ್ ಅಂತ, ನೀವು ಪ್ರೀತಿ ಮಾಡಿದ ಹುಡುಗನ ಅಂತ ಕೇಳ್ತಿದ್ರೆ ತಲೆ ತಗ್ಸಿದ್ದಾರೆ ವೈಷ್ಣವ್. ಆಗ ಕಾವೇರಿಯವರು, ಏನ್ ಲಕ್ಷ್ಮಿ ಸುಮ್ಮನೆ ವಿನಾಕಾರಣ ಫುಲ್ ವಿಷಯ ಕೇಳದೆ ಈ ರೀತಿ ಆತ್ರ ಆತ್ರವಾಗಿ ಏನೇನೋ ಮಾತಾಡ್ಬೇಡ, ಅವನ್ನ ಈ ರೀತಿ ಪ್ರಶ್ನೆ ಮಾಡಿದ್ರೆ ಅವನೇನು ಉತ್ತರ ಕೊಡ್ತಾನೆ, ಅವನಿಗೇನು ಗೊತ್ತು, ನನ್ನ ಹತ್ರ ಕೇಳು, ನಾನು ಉತ್ತರ ಕೊಡ್ತೀನಿ ಅಂತಾರೆ. ಅದೇ ಅತ್ತೆ ಹೇಳಿ, ವೈಷ್ಣವ್ ಪ್ರೀತಿ ಮಾಡಿದ ಹುಡುಗಿ ಅವ್ರ ಲವ್ವರ್ ಕಾಗೆ ಸುಂದ್ರಿ ಅದು ಕೀರ್ತಿನ ಅಂತ ಕೇಳ್ತಿದ್ರೆ, ಇಲ್ಲಮ್ಮ, ವೈಷ್ಣವ್ ಪ್ರೀತಿ ಮಾಡಿದ ಹುಡುಗಿ ಕೀರ್ತಿ ಅಲ್ಲ, ಆದ್ರೆ ಕೀರ್ತಿ ಪ್ರೀತಿ ಮಾಡಿದ ಹುಡುಗ ವೈಷ್ಣವ್. ಈ ಒಂದು ವಿಷಯ ಇಡೀ ಮನೇಲಿ ಯಾರಿಗೂ ಗೊತ್ತಿಲ್ಲ. ನಿಜ ಹೇಳಬೇಕು ಅಂದರೆ ವೈಷ್ಣವ್ಗೂ ಕೂಡ ಗೊತ್ತಿಲ್ಲ. ಕೀರ್ತಿ ವೈಷ್ಣವ್ನ ತುಂಬಾನೇ ಪ್ರೀತಿ ಮಾಡ್ತಿದ್ಲು, ಆ ಒಂದು ವಿಷಯ ನನಗೆ ಗೊತ್ತಾಯ್ತು. ಆ ನಂತರನೇ ನಾನು ನಿನಗೆ ಮತ್ತೆ ವೈಷ್ಣವ್ಗೆ ಮದುವೆ ಮಾಡಿಸಿದ್ದು. ಇದು ಒನ್ ವೇ ಲವ್ ಅಂತ ಹೇಳ್ತಾರೆ. ಬಟ್ ಆದರೂ ಇದನ್ನ ಸಮಾಧಾನ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ಲಕ್ಷ್ಮಿಗೆ. ಆದರೆ ಕೈ ಹಿಡಿದು ಅತ ಸುಮ್ಮನೆ ಹೇಳ್ಬಿಟ್ಟು ಹೋಗೋದಲ್ಲ, ಸಮಾಧಾನ ಮಾಡಿ ಹೋಗಬೇಕು, ಸಮಾಧಾನ ಆಗಬೇಕು ನಿಮ್ಮ ಮಾತನ್ನು ಕೇಳಿ ಅಂತಂದ್ರೆ ಈ ಕಡೆ ಸಿಡ್ದು ಹೋಗ್ತಿದ್ದಾರೆ ಕಾವೇರಿ. ಆದರೆ ಕೃಷ್ಣರು, ನೋಡು ಮಗಳ, ಈಗ ಒಂದು ಪರಿಸ್ಥಿತಿ ಸರಿಯಿಲ್ಲ, ಎಲ್ಲ ತಿಳಿಯಾಗ್ಲಿ, ಈಗ ಹೇಳಿದ್ಲಲ್ವ ಕಾವೇರಿ, ಈಗ ಉತ್ತರ ಗೊತ್ತಾಯ್ತಲ್ವಾ, ಸ್ವಲ್ಪ ಹೊತ್ತು ಸಮಾಧಾನ ಮಾಡ್ಕೋಕಂದ ಅಂತ ಹೇಳಿ ವೈಷ್ಣವ್ ಜೊತೆ ಕಳಿಸ್ಕೊಡ್ತಾರೆ. ನೋಡಿದ್ರ ಅದಕ್ಕೆ ಏನಾಯಿತು ಅಂತ. ಕೋಪದಿಂದ ಗೆಲ್ಲಕ್ಕಾಗದೇ ಇರೋದು, ಹಠದಿಂದ ಗೆಲ್ಲಕ್ಕಾಗದೇ ಇರೋದು ಪ್ರೀತಿಯಿಂದ ಅಣ್ಣ ಗೆದ್ದಿದ್ದಾನೆ. ಅಣ್ಣ, ನೀನು ಏನು ಸಮಾಧಾನವಾಗಿ ಮಾತಾಡಿದ್ಯೋ ಅದು ಒಳ್ಳೇದೇ ಮಾತಾಡ್ದೆ, ಇಲ್ಲಾಂದರೆ ಲಕ್ಷ್ಮಿ ಹೋಗ್ತಿರ್ಲಿಲ್ಲ, ಸತ್ಯ ಗೊತ್ತಾಗ್ಬಿಡ್ತಿತ್ತು. ಸತ್ಯ ಗೊತ್ತಾಗೋಗಿದ್ರೆ ಖಂಡಿತ ಲಕ್ಷ್ಮಿ ವೈಷ್ಣವ್ ಜೊತೆ ಇರ್ತಿರ್ಲಿಲ್ಲ, ಇಬ್ಬರ ಬದುಕೆ ಅಲ್ಲೂಲ ಕಲ್ಲೂಲ ಆಗ್ಬಿಡ್ತಿತ್ತು. ಅದಕ್ಕೆ ಇವತ್ತು ಏನು ಹೇಳಿದ್ರು ಅದು ಸರಿಯಾಗೇ ಹೇಳಿದ್ದಾರೆ, ಸ ಪರಿಸ್ಥಿತಿ ತಿಳಿಯಾಗಿದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೀರ್ತಿ ಫುಲ್ ಖುಷಿಯಾಗಿದ್ದಾಳೆ, because Vaishnav ತನ್ನ ಪ್ರೀತಿ ಈ ವರ್ಷ ಹುಡ್ಕೊಂಡು ಬರುತ್ತೆ ಅಂತ. ಬಟ್ ಇಲ್ಲಿ ವೈಷ್ಣವ್ಗೆ ಲಕ್ಷ್ಮಿ ಕಂಡೀಷನ್ ಆಗಿದ್ದಾಳೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೀರ್ತಿ ಅವ್ರು ಎಲ್ಲಿಗೆ ಬರಬಾರ್ದು. ಅವ್ರು ನಿಮ್ಮನ್ನ ಪ್ರೀತಿ ಮಾಡ್ತಿದ್ರು ಅಂದಮೇಲೆ ಅವರ ನೋಡೋ ದೃಷ್ಟಿ ಅದೇ ರೀತಿ ಇರುತ್ತೆ, ಅದಕ್ಕೋಸ್ಕರನೇ ಇಷ್ಟು ದಿನ ನಮಗೆ ಇರಿಟೇಟ್ ಮಾಡ್ತಿದ್ದಿದ್ದು. ಈಗ ಸತ್ಯ ಗೊತ್ತಾದ್ಮೇಲೆ ಅವ್ರು ಈ ಮನೆಗೆ ಬರೋದು ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೋಸ್ಕರನೇ ಈ ಕಡೆ ವೈಷ್ಣವ್ ಸುಪ್ರೀತಾ ಆಂಟಿಗೆ ಕಾಲ್ ಮಾಡ್ತಾನೆ. ಸುಪ್ರೀತಾ ಆಂಟಿಗೆ ಕಾಲ್ ಮಾಡಿದೆ ಈ ಕಡೆ ಕಾಲ್ನ ಕೀರ್ತಿ ರಿಸೀವ್ ಮಾಡ್ತಾಳೆ, ಸ್ಪೀಕರ್ ಆನ್ ಮಾಡ್ತಾಳೆ. ಆಂಟಿ ದಯವಿಟ್ಟು ಕೀರ್ತಿ ದಯವಿಟ್ಟು ಇನ್ನು ಮುಂದೆ ಕೀರ್ತಿನ ನಮ್ಮ ಮನೆಗೆ ಕಳಿಸ್ಬೇಡಿ ಆಂಟಿ, ಯಾಕಂದರೆ ನನ್ನ ಹೆಂಡತಿಗೆ ಕೀರ್ತಿ ಬರೋದು ಇಷ್ಟ ಇಲ್ಲ, ಅವ್ರು ಕಂಡೀಷನ್ ಹಾಕಿದ್ದಾರೆ, ಇನ್ನು ಮುಂದೆ ಕೀರ್ತಿ ಅವ್ರನ್ನ ನಾನು ನೋಡೋದಕ್ಕೆ ಇಷ್ಟಪಡಲ್ಲ, ಅವರು ನಮ್ಮ ಮನೆಗೆ ಬರಬಾರ್ದು ಅಂತ. ನನ್ನ ಹೆಂಡತಿ ಮಾತಿಗೆ ನಾನು ವಿರುದ್ಧವಾಗಿ ಹೋಗೋದಿಲ್ಲ, ನನ್ನ ಹೆಂಡತಿ ಏನು ಹೇಳ್ತಾರೋ ಅದಕ್ಕೆ ನನಗೆ ಒಪ್ಪಿಗೆ ಇದೆ, ದಯವಿಟ್ಟು ಇನ್ನು ಮುಂದೆ ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ಕೀರ್ತಿನ ನಮ್ಮ ಮನೆಗೆ ಕಳಿಸ್ಬೇಡಿ ಅಂತ ಹೇಳ್ತಿದ್ರೆ ಈ ಕಡೆ ಶಾಕ್ ಆಗಿ ಆಘಾತ ಆಗಿ ಕೀರ್ತಿ ತನ್ನ ಕೈಲಿರೋ ಫೋನ್ನ ಕೆಳಗಡೆ ಬೀಳಿಸ್ಬಿಡ್ತಾಳೆ. ಅಮ್ಮಂಗೂ ಕೂಡ ಪೆಟ್ಟಾಗುತ್ತೆ, ಏನು ಮಾಡ್ತಿದ್ಯಾ ಕೀರ್ತಿ ಅಂತ ಹೇಳಿದ್ರೆ ಆಲ್ರೆಡಿ ಆಘಾತಕ್ಕೆ ಒಳಗಾಗಿರೋ ಕೀರ್ತಿ ಹುಚ್ಚಿ ಥರ ಆಡ್ತಿದ್ದಾಳೆ. ಬಟ್ ಈ ಕಡೆ ಲಕ್ಷ್ಮಿ ತನ್ನ ಗೊಂಬೆ ರಾಣಿ ಮುಂದೆ ನಿಂತು ಮಾತಾಡ್ತಿದ್ದಾಳೆ. ರಾಣಿ, ನನ್ಗೆ ಯಾಕೋ ಇವ್ರು ಏನು ಹೇಳ್ತಿದ್ದಾರೋ ಯಾವುದೂ ಕೂಡ ನಿಜ ಅಂತ ಅನ್ನಿಸ್ತಿಲ್ಲ, ಕೀರ್ತಿಯವರು ಹೇಳಿದ್ದೆ ನಿಜ ಅನ್ನಿಸ್ತದೆ, ಕೀರ್ತಿಯವರು ಒನ್ ವೇ ಲವ್ ಮಾಡ್ತಿದ್ದಾರೆ ಅಂತ ಇವ್ರು ಹೇಳಿದ್ರು, ಮನೆಯವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ, ವೈಷ್ಣವ್ ಅವ್ರಿಗೂ ಅಂತ ಕೂಡ ಹೇಳಿದ್ರು. ಬಟ್ ಅದು ಯಾವುದನ್ನು ಕೂಡ ನನ್ ನನಗೆ ನಂಬೋಕೆ ಆಗ್ತಿಲ್ಲ, ನನಗೆ ಅವರಿಬ್ಬರೂ ಕೂಡ ಪ್ರೀತಿ ಮಾಡ್ತಾಯಿದ್ರು. ಆ ಕಾಗೆ ಸುಂದ್ರಿ ವೈಷ್ಣವ್ ಅವ್ರ ಲವ್ವರೇ ಕೀರ್ತಿ ಅಂತ ಅನ್ನಿಸ್ತಿದೆ. ಅವ್ರ ಮಾತುಗಳನ್ನ ಕೇಳ್ತಿದ್ರೆ, ಆಡಿದ್ದ ಪರಿಸ್ಥಿತಿ, ನಡೆದಿದ್ದ ರೀತಿ, ಆಡಿದ ಮಾತುಗಳನ್ನ ನೋಡ್ತಿದ್ರೆ, ಆದರೆ ಮನೆಯವ್ರು ಯಾರು ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ನಿಸ್ತದೆ, ನಿಜ ಹೇಳ್ತಿಲ್ಲ ಅನ್ನಿಸ್ತದೆ. ನನಗೆ ಯಾಕೆ ಈ ರೀತಿ ಅನ್ನಿಸ್ತದೆ? ಹಾಗಿದ್ರೆ ನನಗೆ ಅನ್ನಿಸ್ತಿರೋದೇ ನಿಜನಾ? ಇದನ್ನು ಹೇಗೆ ಖಾತ್ರಿ ಪಡಿಸ್ಕೊಳ್ಳಿ? ನಾನು ಅನುಮಾನ ಪಡ್ತಿದ್ದೀನಿ, ಬಟ್ ಅನುಮಾನ ಸುಳ್ಳಾಗಿದ್ರೆ ಏನು ಮಾಡಲಿ? ವೈಷ್ಣವರ್ನ ಆಲ್ರೆಡಿ ಕೇಳಿದ್ದೆ ನಿಮ್ಮ ಕಾಗೆ ಸುಂದ್ರಿ ಕೀರ್ತಿ ಅವ್ರನ್ನೇನಾ ಅಂತ, ಬಟ್ ಅವರು ಇಲ್ಲ ಅಂತ ಹೇಳ್ತಿದ್ರು. ಬಟ್ ಮತ್ತೆ ಹೋಗಿ ನಿಂತು ನಿಮ್ಮ ಪ್ರೀತಿ ಮಾಡಿದ ಹುಡುಗಿ ಕೀರ್ತಿನೇನಾ ಅಂತ ಹೇಗೆ ಅವ್ರ ಮುಂದೆ ನಿಂತು ಪ್ರಶ್ನೆ ಮಾಡಲಿ? ಇದು ಒಂದು ಕೀರ್ತಿಯವರು ಎಬ್ಸಿದ್ದ ಒಂದು ಅಲ್ಲಿಗೆ ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸುಂಟರ್ ಗಾಳಿ ಬೀಸಿ ನನ್ನ ಸಂಸಾರನೇ ಅಲ್ಲೂಲ ಕಲ್ಲೂಲ ಆಗ್ಬಿಡ್ತದೆ ಅಂತ ಅನ್ನಿಸ್ತದೆ. ಈ ಅನುಮಾನ ಇಟ್ಕೊಂಡು ನಾನು ಮುಂದೆ ಹೇಗೆ ಬದುಕಲಿ, ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಫೈನಲಿ ಅವಳಿಗೆ ಅರ್ಧಂಬರ್ಧ ಸತ್ಯ ಗೊತ್ತಾಗಿದೆ, ಬಟ್ ಪೂರ್ತಿ ಸತ್ಯ ಕೂಡ ಗೊತ್ತಾಗೋ ಸಮಯ ಬರಬೇಕಿದೆ. ಬಟ್ ಅದ್ರ ನಡುವೆ ಆಲ್ರೆಡಿ ಅವಳಿಗೆ ಅನುಮಾನ ಬಂದಿದೆ ಕೀರ್ತಿನೇ ವೈಷ್ಣವ್ ಲವರ್ ಅಂತ. ಬಟ್ ಅದನ್ನು ಖಾತ್ರಿ ಪಡಿಸ್ಕೋತಾಳೆ. ಜೊತೆಗೆ ಈ ಕಡೆ ಕೀರ್ತಿ ವೈಷ್ಣವ್ಗೆ ಏನು ಮಾತಾಡ್ತಿದ್ಯಾ ವೈಷ್ಣವಿನು, ಹಾಗಿದ್ರೆ ನಾನು ನಿಮ್ಮ ಮನೆಗೆ ಬರಬಾರ್ದಾ? ತಮಾಷೆ ಮಾಡ್ತಿದ್ಯಾ ಅಲ್ವಾ? ನನ್ನ ಹತ್ರ ನೀನು ಈ ರೀತಿ ಮಾತಾಡೋಕೆ ಸಾಧ್ಯ ಇಲ್ಲ, ನಾನು ನಿಮ್ಮ ಮನೆಗೆ ಬರೋದಂದ್ರೆ ನಿಂಗೂ ಇಷ್ಟ ಅಲ್ವಾ ಅಂತ ಹೇಳಿ ಹುಚ್ಚಿ ಥರ ಆಡ್ತಿದ್ರೆ, ಇಲ್ಲ ಕೀರ್ತಿ ನೀನು ನನ್ನ ಮನೆಗೆ ಬರಬೇಡ, ನಾನೇ ಹೇಳ್ತಿದ್ದೀನಿ ಅಂತ ಬಿಗ್ ಶಾಕ್ ಕೊಡ್ತಾರೆ ವೈಶ್.